ಏನ್ ದೋಸ್ತ್ ಈಗ ಎದ್ದೀಯಾ?
ಈಗ ಅದ್ ನೋಡಪ್ಪ.
ಏನಿದ?
ಹಲ್ಲು ತುಕಾತಂಗ್ ಕಾಣೋತು.
ಇದನ್ನ ಯಾಕೆ ತಿಕ್ಕಾತಿಲ್ಲ?
ಮತ್ತೆ ಹಲ್ಲಿಗೇನು ಎಮ್ಮೆ ಸಕನ ಹಚ್ಚಿ ಕಾಣುದಿಲ್ಲ.
ಬಳ್ಳ ಟಿವಿ ಪೈ ನೋಡ್ತಿಲ್ಲ? ಇದನ್ನ ತಿಕ್ಕೋದ್ರಿಂದ ಕ್ಯಾನ್ಸರ್ ಬರ್ತಾವು, ರೋಗಗಳು ಸೇರ್ತಾವ ಅಂತ ಹೇಳಿ ಟಿವಿಯಾಗ ಚಾನಲ್ದವ್ರು ಹೇಳ್ತಾರ.
ಯಾಕ ಹೇಳಿದಾರು?
ಹಾ.
ಕ್ಯಾನ್ಸರ್ ಬರ್ತದೆ. ಹೌದು.
ಹಾ.
ಮತ್ತೆ ಯಾವ್ದನಾರು ಸಿಕ್ಕುದು ಲೇಪ.
ನಾ ಇದನ್ನ ತಿಕ್ಕುದಿಲ್ಲ ಮಾರಾಯ.
ಹಾ.
ನನಗ RCM company ಅವ್ರದ್ದು ಒಂದು ಪ್ರಾಡಕ್ಟ್ ಐತಿ.
ಹಾ.
ಅದ್ರಾಗ ಒಳ್ಳೆ ಕೋಲ್ಗೇಟ್ ಐತಿ.
ಹಾ ಹಾ.
ಅದನ್ನ ಯೂಸ್ ಮಾಡ್ತಾನ.
ಹೌದು.
ಹಾ ದೋಸ್ತ, ಇನ್ನೊಂದ್ ಮಾತು ಹೇಳ್ಬೇಕು ನಿನಗ. ಅಗದಿ ಸಸ್ತದೊಳಗ ಮಸ್ತ್ ಮಾಲ್ ಸಿಗ್ತೈತ ಅಲ್ಲಿ.
ಹಾ.
100ಕ್ಕ ನೀ ವಸ್ತು ಬಳಸೋದು ಅಲ್ಲಿ 80 ರೂಪಾಯಿ ಸಿಗ್ತೈತೆ.
ಹೌದಾ?
ಭಾರಿ ಚೀಪ್.
ಹೌದು. ಮತ್ತೆ ಎಲ್ಲಿ ಸಿಗ್ತಾವ ದೋಸ್ತವ?
ಗೋಕಾಕ್ದೊಳಗ RCM company ಅವ್ರದ್ದೊಂದು ಬ್ರಾಂಚ್ ಐತಿ, ಹೆಡ್ ಬ್ರಾಂಚ್.
ಹಾ ಹಾ ಹಾ.
ಅದ್ರೊಳಗೆಲ್ಲ ಒಳ್ಳೆ ಒಳ್ಳೆ ಪ್ರಾಡಕ್ಟ್ ಅದಾವ.
ಹಾ ಹಾ.
ನಾ ಅಲ್ಲಿಂತ್ರ ತರಿಸಿ ಯೂಸ್ ಮಾಡ್ತಾನ.
ಹೌದು.
ಹಾ.
ಏ ದೋಸ್ತ್, ನಮಗೂ ಕೊಡಸೋಪ ಮತ್ತದನ್ನ.
ಹಾ, ನಾಳೆ ಹೋಗೋಣಂಗಾರ.
ಏ ನಾಳೆ ಬೇಡಪ್ಪ, ಈಗ ಹೋಗೇ ಬಿಡೋಣ ಈಗ. ಏನಾರ ಯಾಕಾಗೊತ್ತು ಮತ್ತ ಇದೆಲ್ಲ ಸರಿ ಇಲ್ಲ ಅಂತ ಇವತ್ತಿಂದ ಇವತ್ತು ಹೋಗೇ ಬಿಡೋಣ.
ಹೋಗಂಗಾರ, ಇವನ್ನೆಲ್ಲ ಇಡು, ಹೋಗೋಣ ಪಟ್ನ.
ಹಂಗಾರೆ ಚರಿಗೆ ಇಟ್ಟು ಬರ್ಲಿಯಾ?
ಇಟ್ಟು ಬಾ, ಇಟ್ಟು ಬಾ.
ಇಟ್ಟು ಬರ್ತೀನಿ ತಡಿಪ್ಪ.
ಹಾ.
ಇಟ್ಟು ಬಂದ ಬಿಟ್ಟಿನ ತಡಿಯಾ.
ದೌಡ್ ಬಾ, ಜಲ್ದಿ ಬಾ, ಜಲ್ದಿ ಬಾ.
ಆತ ಆತ. ಏ ನಿಂದ್ರಪ್ಪ, ಎಲ್ಲಾರ ಕರ್ಕೊಂಡು ಹೋಗಿ ಗುಂಸಿ.
ನೋಡ್ತಮ್ಮ, ಎಲ್ಲಿ ಏನು ಕರ್ಕೊಂಡು ಹೋಗಂಗಿಲ್ಲ.
ಹಾ.
ಇದ್ರಾಗ ಏನು ಮೋಸ ಇಲ್ಲ.
ಹಾ.
ಇದು RCM company.
ಹಾ ಹಾ.
ಎಲ್ಲಾ ಪ್ರಾಡಕ್ಟ್ಗಳ ಇಲ್ಲಿ ಸಿಗ್ತಾವ.
ಹಾ.
ನಿನಗ ಅನುಮಾನ ಇದ್ರ ಇಲ್ಲಿ ಒಳಗ್ ಸರ್ ಅದಾರ.
ಹಾ.
ಏನೆಲ್ಲ ಮಾಹಿತಿ ಕೊಡಿಸ್ತಾನ ಬಾ, ಒಳಗ್ ಹೋಗೋಣ ಬಾ.
ಒಳಗ್ ಹೋಗಿ ಏನಿಲ್ಲಲ್ಲ?
ಇಲ್ಲ ಇಲ್ಲ, ಆ ತರ ಏನೂ ಇಲ್ಲ ಬಾ.
ಏನಾರ ಮೋಸ ಮಾಡಿ ನೋಡ.
ಇಲ್ಲ ಇಲ್ಲ ಬಾ ಮಾರಾಯ, ನಾನು ನಂಬ.
ಸರ್ ಅದಾರಲ್ಲ?
ಅದಾರ ಬಾ.
ನಡಿ. ನಮಸ್ಕಾರ ಸರ್.
ಓ ಸರ್ ಬರ್ರಿ, ನಮಸ್ಕಾರ, ಬನ್ನಿ. ಏನ್ ಭಾಳ ದಿವಸಕ್ಕೆ ಬಂದ್ರಲ್ಲ, ಬರ್ರಿ ಸರ್, ಕೊಡ್ರಿ. ಬರ್ರಿ ಸರ್.
ಹಾ.
ಏನ ಮತ್ತೇನ ಸಮಾಚಾರ, ಆರಾಮದಿರಿ?
ಹಾ, ಆರಾಮ್ ಸರ್, ಎಲ್ಲ ಆರಾಮ್.
ಹೆಂಗ ಹೆಂಗ ಅನ್ಸಿದ್ರಿ ಮಾಡಿ ನಮ್ಮ ಪ್ರಾಡಕ್ಟ್ ಯೂಸ್ ಮಾಡ್ರಿ ಅನ್ಸ್ತದ ನನಗ.
ಎಲ್ಲ ಭಾರಿ ಕಷ್ಟ ಅದಾವ್ರಿ ಸರ.
ಹ್ಞೂ ರೀ.
ಮನ್ಸಿಗೆ ಬಂದು ಅದಕ್ಕೆ ನಮ್ ದೋಸ್ತ ಅದಾನ ಅಂತ ಬಿಡದಂಗ್ರಿ.
ಹ್ಞೂ ರೀ.
ಅಂಗಡಿ ಮಠ ಕರ್ಕೊಂಡ್ ಬಂದಾನ್ರಿ.
ಹೌದ್ರಿ, ಭಾಳ ಚಲೋ ಆತ್ ಬಿಡ್ರಿ ಅದೆಲ್ಲ.
ಹಾ ಸರ, ಅದ್ರ ಬಗ್ಗೆ ಅವಾಗ ಸ್ವಲ್ಪ ಮಾಹಿತಿ ಕೊಟ್ರೆ ಒಳ್ಳೇದಾಕತ್ ಸರ್.
ಬರ್ರಿ ಸರ್. ಹ್ಞೂ. ಏ ಹೇ ಅವಶ್ಯ ಕೊಡೋಣ್ರಲ್ಲ ಸರ, ಭಾರಿ.
ಹಾ ಸರ್.
ಯಾಕಂದ್ರೆ ಇದು ಪ್ರಾಡಕ್ಟ್ ಏನ್ರಿ ಒನ್ ನಂಬರ್ ಕ್ವಾಲಿಟಿ ಇದಾವ್ರಿ. ಒಮ್ಮೆ ಯೂಸ್ ಮಾಡಿದ್ರೆ ಒಟ್ಟ ನೀವು ಲೈಫ್ ಟೈಮ್ ಇದ ಬೇಕ ಅನ್ಸುತ್ತೆ, ಅಂತ ಚಲೋ ಕ್ವಾಲಿಟಿ ಇದಾವ.
ಭಾರಿ ಸರ.
ಹಾ, ಹೇಳಿ.
ನಿಮ್ ಪ್ರಾಡಕ್ಟ್ ಇಂದ ನನಗೆಲ್ಲ ಅನುಕೂಲ ಆಗೈತ್ರಿ.
ಹಾನ್ ರೀ.
ನಮ್ ದೋಸ್ತಗೆ ಏನ್ ಹೇಳಿದ್ರು ತಿಳ್ಕೊಲಾಗ್ಯಾನ.
ಹಾ ಹಾ, ಬರ್ರಿ ಸರ್, ಕೊಡ್ತೀನಿ.
ಒಂದ್ ಸ್ವಲ್ಪ ಮಾಹಿತಿನ ಕೊಟ್ಬಿಡ್ತಾರೆ ಸರ್.
ಬರ್ರಿ ಸರ, ನೋಡ್ರಿ ಇಲ್ಲಿ ಪ್ರತಿಯೊಂದು ಪ್ರಾಡಕ್ಟ್ ಅದಾವ ನಮ್ಮ ಹತ್ರ ಮನೆಗೆ ಯೂಸ್ ಮಾಡೋದು. ಮತ್ತು ನಮ್ಮ ಹತ್ರ ಎಣ್ಣೆ ಐತಿ ನೋಡ್ರಿ ಸರ್.
ಕೇಳಿ ಹೆಂಗ್ ಕೊಟ್ರ?
ಯಾಕೆ?
ಎದಕ್ ಬಡದು ಓ ಮರಯ್ಯ?
ಯಾಕೆ ಬಡ್ದಿ ಅಂತ ಕೇಳ್ತಿಯಲ್ಲಿ?
ಹಾ.
ಅಂಗಡಿಗೆ ಬಂದೇವ್ ಇಲ್ಲಿ.
ಹಾ.
ಒಳ್ಳೆ ಎಣ್ಣೆ ಅದ.
ಒಳ್ಳೆ ಎಣ್ಣೆ ಅದನ್ನ ಕೇಳತ್ತ ನಾನು, ಒಳಗ್ ಹಾಕೊಳ್ಳೋ ಎಣ್ಣೆ ಅಲ್ವಾ?
ಎಲ್ಲಾ ಹುಚ್ಚ, ಆ ಎಣ್ಣೆ ಅಲ್ಲದ, ಗಾಂಧಿ ಎಣ್ಣಿ, ಅಡಿಗೆ ಮಾಡ್ತಾರಲ್ಲ.
ಹಾ. ಓ, ಮನಿಯಾಗ ಹೆಣ್ಮಕ್ಳ.
ಹ್ಮ್ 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 ಆ ಎಣ್ಣೆ ಐತಿ, ಸುಮ್ ಬಾ.
ಹಿಂಗ ನಡಿ.
ಸರ್, ಹೆಂಗ್ ನಿಂತ್ರಿ? ಬರ್ರಿ ನೋಡ್ರಿ ಅಲ್ಲಿ.
ಆಯ್ತು, ಇಲ್ಲಿ ತೋರಿ ಸರ, ನೋಡಾಕ್ತೇವ್ರಿ.
ಆಯ್ತು ಆಯ್ತು, ನಡ್ರಿ ನಡ್ರಿ ಸರ.
ಹಾ,
ಇದನ್ನ ಇಷ್ಟು ಮತ್ತೆ ಚೀಪ್ ರೇಟ್ನ್ಯಾಗ ಕೊಡತ್ತವ ಅಂತೀರಿ, ಮತ್ತೆ ನಿಮ್ಮ ಕಂಪ್ನಿಗೆ ನುಕ್ಸಾನ್ ಆಗಲ್ಲ ರೀ?
ಇದು ನಮ್ಮ ಕಂಪನಿ ಡೈರೆಕ್ಟ್ ಸೀಲಿಂಗ್ ಐತೆ.
ಹಾಂ ಹಾಂ.
ಕಂಪನಿಯಿಂದ ಡೈರೆಕ್ಟ್ ಕಸ್ಟಮರಿಗೆ ಕೊಡ್ತೀವಿ ನಾವ.
ಹಾಂ ಹಾಂ.
ಹೊರಗಿನ ಮಾರ್ಕೆಟ್ ಏನಾಕಾವು, ಕಂಪನಿಯಿಂದ ಡಿಸ್ಟ್ರಿಬ್ಯೂಟರ್, ಅಡ್ವರ್ಟೈಸ್ಮೆಂಟ್, ಹೋಲ್ಸೇಲರ್, ಕಿರಾಣಿ ಅವ್ರಿಗೆ ನಾಲ್ಕೈದು ಮಂದಿ ಕೈಯಾಗ ಬಂದ ಕಸ್ಟಮರ್ಗೆ 50 ರೂಪಾಯಿ ವಸ್ತು 100 ರೂಪಾಯಿ ಸಿಗ್ತಾವ.
ಹೌದಾ?
ನಮ್ ಕಂಪನಿ ಏನ್ ಮಾಡ್ತೈತಿ, ಡೈರೆಕ್ಟ್ ಕಂಪನಿಯಿಂದ ಕಸ್ಟಮರ್ಗೆ ಕೊಡ್ತೀವಿ ನಾವು.
ಹಾಂ ಹಾಂ ಹಾಂ.
ಹಿಂಗಾಗಿ ನಮ್ ಕಂಪನಿ ಸ್ವಸ್ಥ ಐತೆ, ಒಳ್ಳೆ ಪ್ರಾಡಕ್ಟ್ ಐತೆ.
ಹೌದಾ? ಹಾಂ ಹಾಂ.
ಹಿಂಗಾಗಿ ಒನ್ ನಂಬರ್ ಗ್ಯಾರಂಟಿ.
ಹಾಂ ಹಾಂ.
ಹಾ, ಅದಕ್ಕ ಬಸ್ ಸರ್ ನೋಡ್ರಿ, ಇಲ್ಲಿ ಏನೈತಂದ್ರ, ಇಲ್ಲಿ ಒಂದು ಪ್ರತಿಯೊಂದು ಪ್ರಾಡಕ್ಟ್ ಅಂತಂದ್ರ ಏನ, ಸಾಬೂನ, ಕೊಲ್ಗೇಟ, ಶಾಂಪೂ, ಮತ್ತೆ ಇಲ್ಲಿ ಬಾಂಡೆ ಸಿಕ್ಕೋದು, ಬಾಂಡೆ ತಿಕ್ಕೋ ಸಾಬೂನ, ಜಳಕ ಮಾಡೋ ಸಾಬೂನ, ಇವೆಲ್ಲ ನೋಡ್ರಿ.
ಬರ್ರಿ. ಹಾಂ.
ಹಲ್ ತಿಕ್ಕೋ ಪೌಡರ್, ಕೊಲ್ಗೇಟು, ಇದು ನೋಡ್ರಿ ಇಲ್ಲಿ ಸಿಗುವಂತ ಪ್ರತಿಯೊಂದು ಪೌಡರ.
ಹಾಂ. ಹಾಂ.
ಮತ್ತ ಇಲ್ಲಿ ನೋಡ್ರಿ, ಇಲ್ಲಿ ಡವ್ ಸಾಬೂನ. ನಿಮ್ಗ ಇದು ಡವ್ ಇಲ್ಲ, ಹೊರಗಿನ ಅಂಗಡಿಯಾಗ ನಿಮ್ಗ 50 ರೂಪಾಯಿ ಸಿಗತೈತಿ, ನಮ್ಮ ಹತ್ರ 36 ರೂಪಾಯಿ ಸಿಗತೈತಿ ನಿಮಗ.
ಹಾಂ.
ಇಟ್ಟು ಸಸ್ತ ಐತಿ ಇದ. ಅದಕ್ಕೆ ಈ ಕಂಪ್ನಿ ಏನು ಡೈರೆಕ್ಟ್ ಸೀಲಿಂಗ್ ಅಂತ ನಾವು ಅಂತ ಹೇಳ್ತಾವ ನಾವು ಜನರಿಗೆ ಹೇಳೋದ್ರಿಂದ ಇದು ಉದ್ದೇಶ.
ಹಾಂ ಹಾಂ.
ಈ ಏನ್ ಕೊಬ್ಬರಿ ಐತ್ಲ, ಒರಿಜಿನಲ್ ಐತಿ ಇದ.
ಹಾಂ. ಹಾಂ ಹಾಂ.
ಇದು ಒರಿಜಿನಲ್ ಸಿಗತ್ತೆ ನಮಗ.
ಹೌದಾ?
ಹೊರಗೊಳಗ ಮಿಕ್ಸ್, ಇದು ಕೆಮಿಕಲ್ ಮಿಕ್ಸ್ ಇರ್ತಾವ.
ಹೌದಾ?
ಅದಕ್ಕೆ ಇದು ಒನ್ ನಂಬರ್ ಕ್ವಾಲಿಟಿ ಐತಿ.
ಹಾಂ ಹಾಂ ಹಾಂ.
ಅದಕ್ಕೆ ನೀವು ಒಂದ್ಸರಿ ಯೂಸ್ ಮಾಡಿ ನೋಡ್ರಿ, ನಮ್ ಪ್ರಾಡಕ್ಟ್ ಅಂದ್ರೆ ನಿಮ್ ಕೂಡ ಮಾತಾಡ್ತಾವ. ಅಷ್ಟು ಕ್ವಾಲಿಟಿ ಐತಿ.
ಹೌದಾ?
ಒಂದ್ಸರಿ ಯೂಸ್ ಮಾಡ್ರಿ ನೀವು, ಇಡೀ ಊರ್ನ ಕರ್ಕೊಂಡ್ ಬರ್ತಾರ ನಾಳೆ.
ಹೌದೇನ್ರಿ? ಹಾಂ, ಇದೇನು ಡವ್ ಅನ್ರಿ?
ಯಾವ್ದು ಡವ್ ಅಲ್ಲದ, ಇದು ಸೆನ್ಸೇಷನ್ ಬರ್ತೈತಿ.
ಹಾಂ.
ಇದು ಡವ್.
ಇದು ಡವ್ ಅನ್ರಿ?
ಹಾ, ಇದು ಡವ್.
ನೋಡಿ, ಡವ್ ಐತಂತ.
ಎಲ್ಲ ಅದಾವ ಇಲ್ಲಿ, ನೋಡ್ಕೋ, ಏನೇನ್ ಬೇಕು ಕೇಳ್ಕೋ.
ಹಾ, ಮತ್ ಇನ್ನೊಂದ್ರ ಪೌಡರ್, ಒನ್ ನಂಬರ್ ಪೌಡರ್ ಐತಿ ಇದು.
ನಡಿ ನಡಿ. ಹಾಂ. ಇದು
ಡವ್ ಅಂದ್ರೆ
ಸ್ಮೆಲ್ ನೀವು ಕಣ್ಣು ಹಚ್ಕೊಂಡ್ರಂದ್ರೆ ಒನ್ ನಂಬರ್.
ಹಾಂ. ಇದು ರೀ.
ಹಾ,
ಮಿಂಚ್ತೀನಿ ಮಿಂಚ್ತೀನಿ.
ಹೆಂಡತಿಗೊಂದು ಏನು?
ತಗೋ ನಿನ್ ಹೆಂಡತಿಗೆ.
ಏನ್ರಿ, ಯಾಕೆ ನೀವು ಒಯ್ರಿ, ಬರ್ರಿ.
ನೀನು ಒಂದ್ ತಗೋ, ನಿನ್ನ ಮಕ್ಕಳಿಗೆ ಒಂದ್ ತಗೋ.
ಇದು ಮಕ ಬೆಳ್ಳಗಾಕತ್ತೇನ್ರಿ?
ಫುಲ್ ಅವ್ರಿಗೆ ಹೋದ ನಂಗೆ ಬರ್ತೀಯ.
ಅಲ್ಲ
ಹಾಂ ಹಾಂ. ಏ, ಇದು ಮಜ್ಜಿಗದಾವಲ್ಲಿ.
ಏ, ಎಲ್ಲ ಸರ್ ಹೇಳ್ತಾರ ಕೇಳೋದ್ರ ಬಗ್ಗೆ.
ಸೀದಾ ಮಜ್ಜಿಗೆ ಅಲ್ರಿ, ಇದು ಫಿನೈಲ್ ಇದ. ನಾವು ಪರ್ಸಿ ಮನ್ಯಾಗ ಪರ್ಸಿ ಹಾಕ್ತವಲ್ಲ, ಪರ್ಸಿ ಹಾಕಿ ಒರ್ಸುದಿದ
ಹೆಣ ಇಲ್ರಿ. ಹಾಂ ಹಾಂ.
ವರ್ಷ ಏನಿಲ್ಲ ಅದ, ಮಜ್ಜಿಗೆ ಅಂತ ಕುಡ್ದು ಗಿಡ್ದಿ.
ಗಮ್ ಗಮ್ ನಾರ್ತೈತೆ. ಮಜ್ಜಿಗೆ ಅಂತ ಕುಡ್ದು ಹಿಡಿದ್ರಿ ನೀವು ಮತ್ತ.
ಹಾಂ ಹಾಂ.
ತಿಳ್ಕೊ.
ನಮ್ಮ ಮನ್ಯಾಗಿನ ಟೈಲ್ಸ್ ಒರ್ಸದ.
ಪರ್ಸಿ ವರ್ಷ ಏನಿಲ್ಲ ಅದ, ಏನ್ ಬೇಕೆಲ್ಲ ಸಿಗ್ತತ್ ನಿನಗಿಲ್ಲ.
ಏ. ಏ, ಭಾರಿ ಐತಿಪ್ಪ ಇದು.
ನಿನ್ನ ಜೀವನಕ್ಕೆ ಏನು ಯೂಸ್ ಮಾಡ್ತಿ ಎಲ್ಲ ಸಿಗ್ತತಿ ಇಲ್ಲಿ.
ನಮ್ಮ ಮಜ್ಜಿಗೆ ಮನ್ಯಾಗ ಅದನ.
ಸರ, ಇಲ್ಲ ಇಲ್ಲಿ ಒಂದೇ ಮಾತು ಹೇಳ್ತೀನಿ, ಗುಡ್ ಮಾರ್ನಿಂಗ್ ಹಿಡಿದು ಗುಡ್ ನೈಟ್ ತನಕ ಎಲ್ಲ ಸಿಗ್ತಾವ ಪ್ರತಿಯೊಂದು ಪ್ರಾಡಕ್ಟು
ಮಜ್ಜಿಗೆ ಅಲ್ಲ ಲೇವ.
ಹಾಂ ಹಾಂ ಹಾಂ.
ಇದ್ರೊಳಗ.
ತಿಳ್ಕೊ ಮೊದಲ.
ಅದಕ್ಕೆ ಇದೇನು ಒನ್ ನಂಬರ್ ಪ್ರಾಡಕ್ಟ್ ಅದಾವ. ನೀವು ಪ್ರಾಡಕ್ಟ್ ಒಂದ್ಸರಿ ಹೋಗಿ ಯೂಸ್ ಮಾಡಿ ನೋಡ್ರಿ, ಪ್ರಾಡಕ್ಟ್ ಅನ್ನ ನಿಮಗೆ ಮಾತಾಡ್ತಾವ, ಪ್ರಾಡಕ್ಟ್ ಅನ್ನ ಪ್ರಶ್ನೆ ಕೊಡ್ತಾವ.
ಹಾಂ. ಆಯ್ತು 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 ಸರ್.
ಹಾ.
ದೋಸ್ತ, ತಿಕ್ಕೂನು ಸಿಗ್ತಾವನ ಇಲ್ಲಿ?
ತಿಕ್ಕೋದು ಅಂದ್ರೆ ಏನು ಲೇವ?
ಏ, ತಿಕ್ಕು ಅಂದ್ರೆ ಇದಪ್ಪ, ಬೆಳಿಗ್ಗೆ ಎದ್ದು ಕೋಲ್ಗೇಟ.
ಹಲ್ ತಿಕ್ಕು ಅಣ್ಣ.
ಹಾಂ, ಹಲ್ ತಿಕ್ಕೋಪ್ಪ.
ಸರ, ಆ ಇದ್ರ ಡ್ರೆಸ್ ಬಗ್ಗೆ ಹೇಳ್ರಿಪ್ಪ ಅವಂಗ.
ಈ ಭಾರಿ ಕಾಮಿಡಿ ಅಪ್ಪ ನಿಮ್ದು. ಸರ್ ನೋಡಿಲ್ಲೇ, ನಮ್ ಕಡೆ ತಿಕ್ಕು ಹಿಡ್ಕೊಂಡ್ ತೊಳ್ಕೊಂಡ್ ಮಟನ್ ಅದಾವ್ರಿ.
ಏ. ಹ್ಞೂ ರೀ ಸರ್.
ಇದು ತಿಕ್ಕುದ, ಇದ ಅದು ತಿಕ್ಕುದಕ್ಕೆ ಇದನ್ನ ಕೊಲ್ಗೇಟ್ ಹಚ್ಕೋದು.
ಹಾಂ.
ಇಲ್ಲೇ ಕೊಲ್ಗೇಟ್ ಐತಿ, ಕೊಲ್ಗೇಟ್ ಇದನ್ನ ಹಚ್ಚೋದು, ಇದನ್ನ ತಿಕ್ಕುದ, ಇದ ತಿಕ್ಕುದ ಆಯ್ತಾ?
ಹಾಂ ಹಾಂ. ಹಾಂ ಹಾಂ. ಏ.
ನೋಡ್ರಿ ಎಷ್ಟು ಗುಡ್ಡ ಹೋಗಿಸ್ಬಿಟ್ಟಾನ್ರಿ ಇವ.
ಏ.
ಎಲ್ ಬರ್ರಿ, ಎಲ್ ಬರ್ರಿ, ಎಲ್
ಅಡ್ಡಿಲ್ಲ ಸರ್.
ನಮ್ಮ ದೋಸ್ತ ಸ್ವಲ್ಪ ಸರ ಹುಮ್ಮದಾನ್ರಿ.
ಎಲ್ ಬರ್ರಿ, ತಿಳ್ಕೊಂಡ್ ಬರ್ರಿ.
ಗೊತ್ತಿರಲ್ಲ ಪಾಪ, ತಿಳ್ಕೊಂಡು.
ಸ್ವಲ್ಪ ಅಡ್ಜಸ್ಟ್ ಮಾಡಿ.
ಸರ.
ಹ್ಞೂ ರೀ ಸರ್.
ಬರೀಲೆ, ಇದು ಏನು ಕೋಲ್ಗೇಟ್ ಐತ್ಲ, ಕ್ಯಾವಿಕೋ ಹರ್ಬಲ್ ಟೂತ್ ಪೇಸ್ಟ್ ಅಂತ ಇದು ವನಸ್ಪತಿಯಿಂದ ಮಾಡಿದ್ದು.
ಹ್ಞೂ ರೀ ಸರ್.
ಈ ಕೋಲ್ಗೇಟ್ ಯೂಸ್ ಮಾಡೋದ್ರಿಂದ ನಮ್ಮ ಹಲ್ಲು ಹೊಡಿದು, ಹಲ್ ಬಾಯಿ ವಾಸ ಬರೋದು, ಇದೆಲ್ಲ ಕ್ಲೀನ್ ಆಕತಿ.
ಹಾಂ ರೀ ಸರ್. ಹ್ಞೂ ರೀ ಸರ್. ಹ್ಞೂ ಹ್ಞೂ.
ಆದ್ರ ಈ ಅಂಗಡಿಯಾಗಿನ ಕೋಲ್ಗೇಟ್ ಐತ್ಲ, ಇದಕ್ಕಿಂತ ಸಸ್ತ ಐತಿ ಇದು.
ಹಾಂ ಹಾಂ ಹಾಂ.
ಅದಕ್ಕೆ ಇದು ನಿಮ್ಗ ಇದು 100 ರೂಪಾಯಿಗೆ, 100 ಗ್ರಾಮಿಗೆ 60 ರೂಪಾಯಿ ಸಿಗ್ತೈತಿ.
ಹ್ಞೂ ಹ್ಞೂ.
ಇದು ನಿಮ್ಗೆ 100 ಗ್ರಾಮಿಗೆ ಬರೀ 42 ರೂಪಾಯಿ ಸಿಗ್ತೈತಿ. ಅದಕ್ಕೆ ಇಟ್ಟು ಸಸ್ತ ಐತಿ ನೋಡಿ.
ಹೌದೇನ್ರಿ?
ಇದನ್ನ ಒಮ್ಮೆ ಯೂಸ್ ಮಾಡಿ ನೋಡ್ರಿ ನೀವು.
ಹ್ಞೂ ಹ್ಞೂ ಹ್ಞೂ. ಇದಕ್ಕೆ ಬಾಯಿ ನಾರುದಿಲ್ಲನ್ರಿ?
ಹಾ, ಬಾಯಿ ನಾರೋದಿಲ್ಲ, ಹಲ್ಲು ಹೊಡಿದಿಲ್ಲ, ಎಲ್ಲ ಪ್ರತಿಯೊಂದು ರಿಸಲ್ಟ್ ಐತಿ ಇದ್ರೊಳಗ.
ನಿಮ್ಮ ಸಾಹೇಬ್ರೇನು ಬಾಯಿ ನಾರುದಿಲ್ಲ ಅಂತಾರ, ನಮ್ಮ ಬಾಯಿನ ಟಾಯ್ಲೆಟ್ ರೂಮ್ ಮಾಡ್ಯಾರ ಏನು ನಿಮ್ಮ ಸಾಹೇಬ್ರ?
ಅಲ್ಲಿ ಬ್ಯಾರೆ ಕೊಲ್ಗಟಿಕ ನಾರ್ತತ್ ಬಾಯ.
ಹಾಂ ಹಾಂ.
ಇದಕ್ಕ ನಾರು ಎಲ್ಲ ಹೊಕ್ಕಾವ.
ಓ ಹೋ ಹೋ.
ಇದಕ್ಕೆ ನಾರು ಹಾಕತಿ.
ಅದ್ರಾಗ ಕೆಮಿಕಲ್ಸ್ ಇರ್ತತಿ.
ಹಾಂ ಹಾಂ.
ಇದ್ರಾಗ ಕೆಮಿಕಲ್ಸ್ ಅದು ಏನು ಸಿಗಂಗಿಲ್ಲ.
ಮತ್ತ ನೀವು
ಹಿಂಗೈತೆ.
ಓನ್ಲಿ ಆರ್ಗ್ಯಾನಿಕ್ ಔಷಧ ಅಂಗಡಿದ.
ಹಾಂ ಹಾಂ.
ಹೊರಗಿಂದ ಯೂಸ್ ಮಾಡ್ರೆ ಕ್ಯಾನ್ಸರ್ ಬರುವಂತ ಪಾಸಿಟಿವ್ ಇರ್ತೈತಿ,
ಸುಮ್ಮ ಹೂ ಅನ್ನ.
ಹ್ಞೂ ರೀ.
ಕ್ಯಾನ್ಸರ್ ಬರುವಂತ ಇದಿರ್ತೈತಿ.
ಹಾಂ ಹಾಂ.
ಇದ್ರೊಳಗೆ ಯಾವುದು ನಿಮ್ ಸೈಡ್ ಎಫೆಕ್ಟ್ ಇಲ್ಲ.
ಹಾಂ ಹಾಂ.
ಹಾ, ಅದಕ್ಕೆ ನಿಮ್ಗೆ ಹೇಳೋದು. ನೀವು ತಿಳಿದಷ್ಟು ಮಟ್ಟಿಗೆ ನಾನು ಮಾಹಿತಿ ಕೊಟ್ಟೇನ್ರಿ ನಿಮ್ಗೆ.
ಹಾಂ ರೀ.
ಹೆಚ್ಚಿನ ಮಾಹಿತಿ ನಮ್ಮ ಸರ್ ಅದಾರ, ಅವ್ರಿಗೆ ಬಂಡವಾಳ ಪೀಕ್ ಓನರ್ ಅದಾರ, ಅವ್ರನ್ನ ಕೇಳೋನು. ಕೇಳ್ರಿ ನೀವು ಏನ್ ಡೌಟ್ ಇದ್ರೆ.
ಆಯ್ತು ಆಯ್ತು.
ಹಾ, ನಮಸ್ಕಾರ ಸರ್.
ನಮಸ್ಕಾರ. ಇದು ಏನಿಲ್ರಿ, ಕಂಪ್ನಿ ಒಂದು ಸಮೃದ್ಧ ರಾಷ್ಟ್ರ ಮಾಡುವಂತ ಒಂದು ಯೋಜನೆ ಐತಿ ಕಂಪ್ನಿದ. ಕಂಪ್ನಿ ಮಾಲಕರ ಒಂದು ಏನ್ರಿ, ನಮ್ಮ ದೇಶ ಸಮೃದ್ಧ ರಾಷ್ಟ್ರ ಮಾಡ್ಬೇಕಂತ ಒಂದು ಅವ್ರ ಕನಸು ಐತಿ.
ಹಾಂ ಹಾಂ ಸರ್.
ಅವ್ರು ಈ ಉದ್ದೇಶವಾಗಿ ನಮ್ ಒಂದು ಮೂರು ಉದ್ದೇಶ ಮೇಲೆ ಕೆಲಸ ಮಾಡ್ತಾರೆ ಅವ್ರ.
ಹಾಂ ರೀ ಸರ್. ಹಾಂ ರೀ ಸರ್.
ಆರೋಗ್ಯ ರಕ್ಷಣೆ, ಸ್ವಾವಲಂಬನೆ ಮತ್ತು ಮಹಿಳಾ ಸಬಲೀಕರಣ ಅಂತ ಕಿಸಿಂದ. ಹಂಗ ಯಾವುದೋ ಒಂದು ನಮ್ಮ ಆರೋಗ್ಯ ಬೇಕಂತಂದ್ರೆ ನಮ್ಮ ದೇಶದ ಸಮೃದ್ಧ ರಾಷ್ಟ್ರ ಆಗ್ಬೇಕಾದ್ರೆ ಆರೋಗ್ಯ ಮೊದಲು ಬೇಕಂತ ಹೇಳಿ ಲೆವೆಲ್ ಅವರ ಒಂದು ಈ ಥರ ಒಂದೇ ನಮ್ಮ ದೇಶದ ಸಮೃದ್ಧ ರಾಷ್ಟ್ರ ಮಾಡ್ಬೇಕಾದ್ರೆ ಆರೋಗ್ಯ ಮೊದಲು ಬೇಕು. ಆರೋಗ್ಯ ಇದ್ರೆ ಎಲ್ಲ ಒಂದು ಸಮೃದ್ಧ ರಾಷ್ಟ್ರ ಮಾಡ್ಬೋದು ಅನ್ನೋ ಲೆಕ್ಕಾಚಾರಕ್ಕೆ ಆರೋಗ್ಯ ಪ್ರಾಡಕ್ಟ್ ಸಿಗತ್ತ ನಮ್ಮಲ್ಲಿ.
ಹಾಂ ಹಾಂ ರೀ ಸರ್.
ಆಮೇಲೆ ಆರೋಗ್ಯ ಪ್ರಾಡಕ್ಟ್ ಕೊಡ್ಬೇಕನ್ನೋ ಲೆಕ್ಕಾಚಾರಕ್ಕೆ ಯಾವುದೂ ಕಲಬೆರಕೆ ಇಲ್ಲ.
ಹಾಂ ರೀ ಸರ್.
ಯಾವ ರಾಸಾಯನಿಕ ಮುಕ್ತ ಕೊಡುವಂತ ಆಹಾರ ಇಲ್ಲಿ ವಸ್ತುಗಳು ಸಿಗ್ತಾವ.
ಹಾಂ ರೀ ಸರ್.
ಆಮೇಲೆ ಇದರಿಂದ ಯಾವ ರೋಗಗಳು ಬರಂಗಿಲ್ಲ.
ಹಾಂ ರೀ ಸರ್. ಹಾಂ ಹಾಂ.
ಮತ್ತೆ ಸುಳ್ಳ ನಾವು ದವಾಖಾನೆ ರೊಕ್ಕ ಹಾಕತ್ತವು, ದವಾಖಾನೆ ಡಾಕ್ಟರ್ ನಮ್ಮನ್ನ ಎಲ್ಲಾ ರೀತಿಯಿಂದ ಬಲಿಪಶು ಮಾಡ್ಕೊಳತ್ತಾರು.
ಹಾಂ ಹಾಂ. ಹಾಂ
ಮತ್ತೆ ಅದು ಅಲ್ಲ, ಇಲ್ಲಿ ನಮಗೊಂದು ಸ್ವಾವಲಂಬನೆ ಅಂತ ಲೆಕ್ಕಾಚಾರಕ್ಕೆ ಇದ್ರ ಇಲ್ಲಿ ಒಂದು ಯೋಜನೆ ಏನ್ ಮಾಡ್ಯಾರ ಅಂದ್ರೆ ಕಂಪ್ನಿಯವರ, ಇದನ್ನ ನೀವು ನಾಲ್ಕು ಮಂದಿಗೆ ಪ್ರಮೋಷನ್ ಮಾಡ್ರಿ. ಜೂಮ್ ಮೀಟಿಂಗ್ದಾಗ ಓಪನ್ ಮಾಡಿ ಬೆಳಿಗ್ಗೆ 6ರಿಂದ 7ವರೆಗೆ ನೋಡ್ಬೋದು ನೀವು. ಅಲ್ಲಿ ಏನಾಗಿತ್ತು ಅಂದ್ರೆ ಮುಂಜಾನೆ ಬೆಳಿಗ್ಗೆ ಎದ್ದ ಕಂಪ್ನಿ ಮಾಲಕರ ಈ ಅಭಿಯಾನ ಬಗ್ಗೆ ಯಾವ ರೀತಿ ನಾವು ಮುಂಜಾನೆ ಬೆಳಿಗ್ಗೆ ಎದ್ದ ಯೋಗ, ಪ್ರಾಣಾಯಾಮ, ಆಮೇಲೆ ಧ್ಯಾನ ಬಗ್ಗೆ ಹೇಳ್ಕೊಡತ್ತು, ನಮ್ಮ ಜೀವನ ಬಗ್ಗೆ, ನಮ್ಮ ಜೀವನ ಹೆಂಗ್ ನಡೆಸಬೇಕು, ನಮ್ಮ ಜೀವನ ಆಹಾರ, ನಮ್ಮ ಶೈಲಿ ಹೆಂಗಿರ್ಬೇಕು, ನಾವು ಏನ್ ತಿನ್ಬೇಕು, ಏನ್ ತಿನ್ನಬಾರ್ದು, ನಮ್ಮ ಜೀವನದಾಗ ನಾವು ರೊಕ್ಕ ಹೆಂಗ್ ಇನ್ಕಮ್ ಯಾವ ರೀತಿಯಿಂದ ಇನ್ಕಮ್ ನಾವು ಮಾಡ್ಕೋಬಹುದು, ಆಮೇಲೆ ಅದು ಅಲ್ಲದೆ ನಾವು ಇನ್ಕಮ್ ಅಂತಂದ್ರೆ ಸದ್ಯತನದಿಂದ ಇನ್ಕಮ್ ಮಾಡುವಂಥದ್ದು ಯೋಜನೆ ಯಾವ ರೀತಿ ಐತಿ, ನಾಲ್ಕು ಮಂದಿ ಹಂಚೋದ್ರಿಂದ, ನಾಲ್ಕು ಮಂದಿ ಕೊಡೋದ್ರಿಂದ, ನಾಲ್ಕು ಮಂದಿ ನಾವು ಬೆಳೆದ್ರಿಂದ ಎಷ್ಟು ಮಂದಿ ನಾವು ಇನ್ಕಮ್ ಕೊಡಿಸ್ಬೋದು ಅನ್ನೋಂಥದ್ದು ಒಂದು ದೊಡ್ಡ ಯೋಜನೆ ಐತಿ.
ಹಾಂ ಹಾಂ.
ಅದಕ್ಕೆ ಇದನ್ನ ನಾವು ಎಲ್ಲರೂ ಕೂಡಿ ಮಾಡುವಂಥದ್ದು ಒಂದು ದೇಶ ಸಮೃದ್ಧ ರಾಷ್ಟ್ರ ಮಾಡುವಂಥ ಯೋಜನೆ ಐತಿ. ಎಲ್ಲರೂ ಕೂಡಿ ಮಾಡಬೇಕು, ಎಲ್ಲರೂ ಕೂಡಿ ಬೆಳಿಬೇಕು ಅನ್ನೋ ಒಂದು ಉದ್ದೇಶ ಐತಿ ಸರ್.
ನಮಸ್ಕಾರ.
ನಮ್ಮ ಎಲ್ಲ ವೀಕ್ಷಕರಿಗೆ ತಿಳಿಸೋದೇನಂದ್ರೆ, ಇದೇನ ನಮ್ಮ RCM product ಅದಲ್ಲ, ಈ ಪ್ರಾಡಕ್ಟ್ ಪ್ರತಿಯೊಂದು ಒಂದು ಒಳ್ಳೆ ಆರೋಗ್ಯ ಪ್ರಾಡಕ್ಟ್ ಆಗಿದೆ. ಈ ಪ್ರಾಡಕ್ಟ್ ಮನ್ಯಾಗ ನಾವು ಯೂಸ್ ಮಾಡೋದ್ರಿಂದ ದವಾಖಾನಿ ದೂರ ಆಕತಿ. ಯಾಕಂದ್ರೆ ಮನುಷ್ಯನಿಗೆ ಮುಖ್ಯ ಉದ್ದೇಶ ಏನಂದ್ರೆ ಆರೋಗ್ಯ. ಆರೋಗ್ಯವಂತರಾಗಿರ್ಬೇಕಂದ್ರ ಈ RCM product ನೀವು ಯೂಸ್ ಮಾಡ್ರಿ ನೋಡ್ರಿ. ಒಂದ್ 5-6 ತಿಂಗಳ ನಂತರಕ್ಕೆ ಯೂಸ್ ಮಾಡಿ ನೋಡ್ರಿ. ಅದಕ್ಕೆ ನಮ್ಮ ಎಲ್ಲಾ ನಮ್ಮ ವೀಕ್ಷಕರಿಗೆ ಏನ್ ತಿಳಿಸೋದೇನಂದ್ರ, ಈ RCM product use ಮಾಡ್ರಿ, ಒಳ್ಳೆ ಆರೋಗ್ಯ ಐತಿ. ಗೋಕಾಕದೊಳಗುನು ಅಂಗಡಿ ಅದ, ನಮ್ಮ ಫ್ರೆಂಡ್ ಅವ್ರ ಅದಾರ. ನಮ್ಮ ಫ್ರೆಂಡ್ ಅವ್ರ ನಂಬರ್ ಕೊಟ್ಟಿರ್ತವ, ಸರ್ ಅವ್ರ ನಂಬರ್ ಕೊಟ್ಟಿರ್ತವ, ಸ್ಕ್ರೀನ್ ಮೇಲೆ ನಂಬರ್ ಇರ್ತದ. ನಿಮಗೆ ಇಲ್ಲಿ ಬರಾಕ್ ಆಗದೆ ಇದ್ರೂ ಅಷ್ಟೇ ಆಯ್ತು, ನೀವು RCM ಇಲ್ಲಿ ಅಂಗಡಿಗೆ ನೀವು ಬರ್ದೇ ಇದ್ರು ಕೂಡ ಆ ನಂಬರ್ ಕಾಂಟ್ಯಾಕ್ಟ್ ಮಾಡ್ರಿ. ನಂಬರ್ ಕಾಂಟ್ಯಾಕ್ಟ್ ಮಾಡೋದ್ರಿಂದ ನೇರವಾಗಿ ನಿಮ್ಮ ಮನೆಗೆ ಆ ವಸ್ತು ತಲುಪ್ತತಿ. ದಯವಿಟ್ಟು ಈ ಕೆಲಸ ಎಲ್ಲರೂ ಮಾಡ್ರಿ, ಎಲ್ಲರೂ ಒಳ್ಳೆ ಆರೋಗ್ಯವಂತರಾಗಿರೋಣ. ನಮಸ್ಕಾರ.